ನಿಜವಾಗಲೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರಾದರೆ ನ್ಯಾಯಾಧೀಶರಿದ್ದರೆ ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಮತದಾರರು ಎರಡು ಮೂರು ಹಿಂತ ಮಾಡಿದ್ವಿ ಅಂತ ಮೋದಿ ಸಾಹೇಬ್ರದ್ರೆ ಇತ್ತೀಚೆಗೆ ನನಗೆ ನಾನು ಒಂದು ದೊಡ್ಡ ಫ್ಯಾನ್ ಮೊದಲು ಇವು ಮುಂದುವರೆದ್ ಕೇಳಕ್ಕೆ ಹೋಗ್ಬೇಡ ದೊಡ್ಡ ಫ್ಯಾನ್ ನಾನು ಅವ್ರ ಮೊದಲು ಭಾಷಣ ಎಲ್ಲಿ ಬೇಕಾದಲ್ಲಿ ಸಹಿತ ಅದನ್ನು ಕೇಳಕ್ ಹೋಗವನು ಈ ವರ್ಷಕ್ಕೆ ಅವ್ರ ಭಾಷಣ ನಾನು ಕೇಳಕೈತೇನಿಲ್ಲ ನಾ ಕಾಂಗ್ರೆಸ್ನಾಗ ಬಂದನೆ ತಿಳ್ಕೊಂಡು ಕೇಶ ಅವ್ರ ಭಾಷಣ ಹಿಡಿಸ್ತಾ ಇಲ್ಲ ಅಂತ ಅಲ್ಲ ಅದ ಇತ್ತೀಚೆಗೆ ಈ ಒಂದು ಚುನಾವಣೆಯಲ್ಲಿ ಭಾಷಣಗಳು ಕೇಳಿದ್ರೆ ಒಬ್ಬ ಪ್ರಧಾನಮಂತ್ರಿಗಳಾಗಿ ಮಾತಾಡ್ತಕ್ಕಂಥ ಆ ಸ್ಥಾನದಾಗ ಕೂತು ಮಾತಾಡೋ ಭಾಷಣನ ಅಲ್ಲ ಅವರು ಆಜುಬಾಜು ಕೂತು ಮಾತಾಡಕೈತಿ ನಾನು ವೇದಿಕೆಗೆ ಬಂದು ಮಾತಾಡುವಾಗ ಅವ್ರ ಗಮನ ಈ ಕಡೆ ಸೆಳಿ ಸಲುವಾಗಿ ದಯವಿಟ್ಟು ಒಂದು ಎರಡು ಮಿಂಟ ನೀವು ಮಾತಾಡಬೇಡ್ರಿ ನಾವು ಒಂದು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋದ್ರೆ ಈ ಕಡೆ ಲಕ್ಷ ಕೊಡ್ರಿ ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ನಾನು ಹೇಳಿದ್ರೆ ಈ ಬಿಜೆಪಿ ಅವ್ರ ಕಟ್ ಅಂಡ್ ಪೇಸ್ಟ್ ಮಾಡೋಕೆ ಭಾಳ ಜವಾಬಾದಿರು ಅವ್ರು ಉಳಿದಿದ್ದೆಲ್ಲ ಬಿಟ್ರು ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ಅಂದದ್ದು ಕೂಡ್ಲಿನ ಅದು ಬಲಭಾರತ್ ಮಾತಾತಿ ಅಂತ ತೋರಿಸ್ ಅದ್ರ ಮುಂಜಾನೆ ನೀವು ಈ ಯಾರಿವ ಪೂಜಾ ಅಪ್ಪಂದಿರು ಅಂದಿರೋ ತಂದೆ ಪೂಜಾ ಯಾರು ಅಂತಾರಲ್ಲ ನಿಮ್ ಬಸನ ಹೇಳ್ತಲ್ಲ ಯಾರು ಅಂತಾರ ಏನಂತಾರ ಪೂಜಾ ತಂದೆಯವರು ಅವ್ರ ಮಗ ಒಂದು ಟ್ವೀಟ್ ಮಾಡಿ ಲಕ್ಷ್ಮಣ ಸವದಿ ಎಂತ ದುರ್ದೈವ ಅಂದ್ರ ಇಲ್ಲಿ ನಮ್ಮಲ್ಲಿ ಹುಲಿ ಹಂಗಿದ್ದ ಅಲ್ಲಿ ಕಾಂಗ್ರೆಸ್ ಆಗ ಹೋಗಿ ಬಲೋ ಭಾರತ್ ಮಾತಾಕಿ ಅನ್ಲಾಕ ಪರ್ಮಿಷನ್ ಅಂತ ಹೇಳಿ ಟ್ವೀಟ್ ಮಾಡಿ ಆ ಹುಚ್ಚ ಟ್ವೀಟ್ ಮಾಡಿದ್ ಈ ಪ್ರಧಾನಮಂತ್ರಿಗಳು ಮಾತಾಡ್ಬೇಕಾ ಅವರು ಮೈಸೂರಾಗ ಭಾಷಣಕ್ಕೆ ಬಂದರಲ್ಲ ಎರಡನೇ ದಿವಸ ಅವ್ರು ನಾನು ಉಲ್ಲೇಖ ಮಾಡಿಕೊಂಡು ಮೈಸೂರಾಗ ಹೇಳಿದರು ಅಲ್ಲಿ ಸೌದಿ ಅವರು ಬಲೋ ಭಾರತ್ ಮಾತಾಕಿ ತನ್ನಕ ರಾಷ್ಟ್ರೀಯ ಅಧ್ಯಕ್ಷರ ಪರ್ಮಿಷನ್ ಕೇಳುವಂಥ ದುಸ್ಥಿತಿಗೆ ಬಂದಿದೆ ಅಂತ